Hi everyone, welcome back to Sandhya's vlog. ನಾನು ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ವೀಟ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂದರೆ ಕ್ಯಾರೆಟ್ ಹಲ್ವ ತುಂಬ ಈಸಿ ಮಾಡ್ಕೊಳ್ಳೋದು. ಯಾರಾದರೂ ಮನೆಗೆ ಗೆಸ್ಟ್ ಬರ್ತಿದ್ದಾರೆ ಅಂತಂದರೆ ನೀವೊಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸಲ್ಲಿ ಮಾಡ್ಕೋಬೇಕು ಅಂತಂದರೆ ಇದು ಆರಾಮಾಗಿ ಮಾಡ್ಕೋಬೋದು. ಕ್ಯಾರೆಟ್ನ ಈ ರೀತಿ ಸಣ್ಣ ತುರಿಯಲ್ಲಿ ನಾನೊಂದು ಫೈ ಕ್ಯಾರೆಟ್ ಇಲ್ಲ ಸಿಕ್ಸ್ ಕ್ಯಾರೆಟ್ ತುರ್ಕೊಂಡಿದ್ದೀನಿ. ದೊಡ್ಡ ದೊಡ್ಡದು ಮೀಡಿಯಮ್ ಸೈಜ್ ಅಷ್ಟಿತ್ತು. ಅದನ್ನು ತುಪ್ಪದಲ್ಲಿ ಫಸ್ಟು ಈ ರೀತಿ ಫ್ರೈ ಮಾಡ್ಕೊಂಬಿಡಬೇಕು. ಇದು ಸ್ಮೆಲ್ ಬರುತ್ತೆ ನಿಮಗೆ, ಕ್ಯಾರೆಟ್ ಅದು ಫ್ರೈ ಆಗ್ತಿರುತ್ತಲ್ವ, ಅದು ಸ್ಮೆಲ್ ಗೊತ್ತಾಗುತ್ತೆ ನಿಮಗೆ. ಅದು ಫುಲ್ ಹಸಿ ವಾಸನೆ ಏನಂತಾರೆ, ಅದು ಕ್ಯಾರೆಟ್ ಫುಲ್ಲು ಹೋಗೋವರೆಗೂ ನಾವು ಅದು ತುಪ್ಪ ಏನು ಹಾಕಿರ್ತೀವಿ ಅದರಲ್ಲೇ ಹುರ್ಕೋಬೇಕು. ಇದಕ್ಕೆ ಯಾವುದೇ ರೀತಿ ಒಂದು ಡ್ರಾಪ್ ಕೂಡ ನೀರು ಅನ್ನೋದು ಬಳಸಬೇಡಿ. ಅಕಸ್ಮಾತ್ ನೀವು ನೀರು ಅನ್ನೋದು ಆ್ಯಡ್ ಏನಾನ ಆ್ಯಡ್ ಮಾಡಿದ್ರೆ ಅದು ಟೇಸ್ಟ್ ಹೊಟ್ಟೋಗುತ್ತೆ, ಮತ್ತು ಅದು ಪಾಕ ಥರ ಆಗೋಗ್ಬಿಡುತ್ತೆ, ಕ್ಯಾರೆಟ್ ಹಲ್ವ ಕೆಟ್ಟೋಗುತ್ತೆ. ಸೊ ಈ ಥರ ಫಸ್ಟು ತುಪ್ಪ ಹಾಕ್ಕೊಂಡಿರ್ತೀವಲ್ಲ, ಅದೇ ತುಪ್ಪದಲ್ಲೇ ಫ್ರೈ ಮಾಡ್ಕೊಬೇಕು. ಹೈ ಫ್ಲೇಮಲ್ಲೇ ಇಟ್ಕೊಂಡು ಕ್ಲೀನಾಗೆ ತಿರುಗಿಸ್ಕೊಡ್ತಾ ಇರಬೇಕು. ಒಂದು fifteen maximum ten to fifteen minutes ಕೈ ಆಡಿಸ್ದೆ ತಿರುಗಿಸ್ತೀನಿ ಅಂತಂದರೆ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇಲ್ಲ ನಮ್ಮ ಸ್ವಲ್ಪ ಹೊತ್ತು ಹಂಗೆ ಬಿಟ್ಟು ಬೇರೆ ಏನಾನ ಸೈಡಲ್ಲಿ ಮಾಡ್ಕೋತಾ ಇರ್ತೀವಿ ಅಂದರೆ ನೀವು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಬಿಡ್ಬೋದು. ನಾನು ಇದ್ರ ತುಂಬ ಹಾಕ್ಕೊತಾ ಇದ್ದೀನಿ. ಆದರೆ ಇದೇನಾಗುತ್ತೆ ಅಂತಂದರೆ ಬೇಯ್ತಾ ಬೇಯ್ತಾ ಕಡಿಮೆ ಆಗಿಬಿಡುತ್ತೆ ಕ್ಯಾರೆಟು. ಅದಕ್ಕೋಸ್ಕರ ನಾನು ಅದ್ರ ತುಂಬ ಇದ್ರೂ ಅದರಲ್ಲೇ ತಿರುಗಿಸ್ಕೊಡ್ತಾ ಇದ್ದೀನಿ. ಅದು ಯಾವಾಗ ಫ್ರೈ ಆಗ್ತಾ ಇರುತ್ತಲ್ವ ಕ್ಯಾರೆಟು, ಆಗ ತುಂಬ ಕಡಿಮೆ ಆಗುತ್ತೆ ಕ್ವಾಂಟಿಟಿ. ನೋಡ್ತಾ ಇರ್ಬೋದು ನೀವು, ಕಲರ್ ಕೂಡ ಚೇಂಜ್ ಆಗಿದೆ. ಮತ್ತು ನಾನು ಎಷ್ಟು ತುಂಬ ಹಾಕಿದ್ದೆ, ಬಟ್ ಅದು ಮುಕ್ಕಾಲಿಗೆ ಬಂದಿದೆ. ಆ ಥರ ಫುಲ್ ಒಂದು ಅರ್ಧ ಆಗುತ್ತೆ ಅದು ಫುಲ್ಲು. ನಿಮ್ಗೆ ಗೊತ್ತಾಗುತ್ತೆ ಅದು ಫ್ರೈ ಮಾಡ್ತಿದ್ರೆ ಅದು ಸ್ಮೆಲ್ಲು ಹಸಿ ವಾಸನೆ ಎಲ್ಲ ಹೋಗಿ ಕ್ಯಾರೆಟ್ ಸ್ಮೆಲ್ಲೇ ಇರೋದಿಲ್ಲ. ಆ ಥರ ಆಗಿದೆ ಅನ್ನೋ ಟೈಮ್ಗೆ ನಾನು ಅದಕ್ಕೆ ಒಂದು ನಾನು ಮ್ಯಾಕ್ಸಿಮಮ್ ಒಂದು C five to six carrot ತೊಗೊಂಡಿರೋದ್ರಿಂದ ಒಂದು ಹ್ಯಾಫ್ ಲೀಟರಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ನಿಮಗೆ ಆ ಹಾಫ್ ಲೀಟರ್ ಗೊತ್ತಾಗಲಿಲ್ಲ ಅಂತಂದರೆ ಏನಪ್ಪ ಅಂತಂದರೆ, ಈಗ ನೋಡಿ ಈ ಥರ ಕ್ಯಾರೆಟ್ ಮುಳುಗಬೇಕು ಅಂದರೆ ನೀರು ಹಾಕಲ್ಲ ಅಲ್ವ, ಜಸ್ಟ್ ಕ್ಯಾರೆಟು ಕ್ಯಾರೆಟ್ ಫುಲ್ಲು ಮುಳುಗಬೇಕು ಅಷ್ಟು ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಇನ್ನೂ ಟೆನ್ ಮಿನಿಟ್ಸ್ ನೀಟಾಗಿ ಬೇಯಿಸ್ಕೊಬೇಕು. ಹಾಲಲ್ಲೇ ಬೇಯಿಸ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ವಿಜಿಲ್ ಹಾಕ್ತಾರೆ. ವಿಜಿಲ್ ಹಾಕಿದ್ರೆ ಏನು ಅಂದರೆ ಅದು ಕ್ಯಾರೆಟು ಸಿಗೋದಿಲ್ಲ ಬಾಯಿಗೆ. ಸೊ ಈ ಥರ ಹಾಲಲ್ಲೇ ಕ್ಲೀನಾಗಿ ಬೇಯಿಸ್ಕೊಂಡ್ರೆ ನೀವು ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಬೇಯಲ್ಲ ಅಂತಾರೆ, ಅದು ಬೇಯುತ್ತೆ, ಬಟ್ ಸ್ವಲ್ಪ ಲೇಟ್ ಅಷ್ಟೇ. ಬಟ್ ಕರೆಕ್ಟಾಗಿ ಸ್ಟೆಪ್ನ ಮೇನ್ ಫಾಲೋ ಮಾಡಿದ್ರೆ ಕ್ಯಾರೆಟ್ ಹಲ್ವ ಚೆನ್ನಾಗಿ ಬರುತ್ತೆ. ಫಸ್ಟ್ ಟೈಮ್ ನಾನು ಮಾಡಿದಾಗೂ ಕೆಟ್ಟೋಗಿತ್ತದು. ಅಂದರೆ ನಾನು ಹಾಲು ಸ್ವಲ್ಪ ಇತ್ತು ಅಂತ ಸ್ವಲ್ಪ ನೀರು ಕೂಡ ಅದಕ್ಕೆ ಆ್ಯಡ್ ಮಾಡಿಕೊಂಡು ಮತ್ತು ಅದು ಸಕ್ಕರೆ ಹಾಗೆ ಹಾಕಿದೆ. ಅದೇನಾಯ್ತಪ್ಪ ಅಂದರೆ ಪಾಕ ಥರ ಆಗೋಗ್ಬಿಡ್ತು, ಸಕ್ಕರೆ ನೀರು ಎರಡೂ ಮಿಕ್ಸಾಗಿ. ಅದಕ್ಕೋಸ್ಕರ ನಾನು ಮತ್ತೆ ಆ ತಪ್ಪು ಮಾಡಬಾರ್ದು ಅಂತ ನಿಮ್ಗೆ ಹೇಳ್ತಿದ್ದೀನಿ. ಯಾರಾದರೂ ಆ ಥರ ಮಾಡಿದ್ರೆ ಹಾಳಾಗಿಬಿಡುತ್ತೆ ಕ್ಯಾರೆಟ್ ಹಲ್ವ ಅಂತ ಹೇಳ್ತಿರೋದು. ಆ ಸ್ಟೆಪ್ನ ಎಲ್ಲೂ ನನ್ನದು ಫಾಲೋ ಮಾಡಿ, ಅಂದರೆ ಯಾವ ಸ್ಟೆಪ್ನೂ ಸ್ಕಿಪ್ ಮಾಡಬೇಡಿ, ಯಾಕಂತಂದರೆ ನಾನು ಅಲ್ಲಲ್ಲಿ ಟಿಪ್ಸ್ ಕೊಡ್ತಿರ್ತೀನಿ ಏನು ಮಾಡಿದ್ರೆ ಅದು ಏನಾಗುತ್ತೆ ಅಂತ. ನೀವು ಅದನ್ನು ಸ್ಕಿಪ್ ಮಾಡಿದ್ರೆ ನಿಮ್ಮದು ಕೂಡ ರೆಸಿಪಿ ಹಾಳಾಗುತ್ತೆ. ನನ್ನ ಒಂದು ಎಕ್ಸ್ಪೀರಿಯನ್ಸ್ ಹೇಳಿರೋದು ನಾನು, ಒಂದು ಸ ಒನ್ ಟೈಮ್ ಈ ಥರ ಮಾಡಿ ಆಗಿದೆ ಅಂತ. ನೋಡಿ, ಈ ಥರ ಕುದೀತಾ ಇದೆ ಅಲ್ವಾ, ಅದು ಹಾಲು ಏನಿದೆ ಅದು ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ಏಯ್ಟಿ ಪರ್ಸೆಂಟಷ್ಟು ಫುಲ್ಲು ಅದು ಕ್ಯಾರೆಟ್ ಬೆಂದುಬಿಡ್ಬೇಕು ಹಾಲಲ್ಲಿ. ಇನ್ನು ಸ್ವಲ್ಪ ಹಾಲು ಇನ್ನು ಸ್ವಲ್ಪ ಅಲ್ಲಿದೆ ಅನ್ನೋವಾಗ ನಾವು ಶುಗರ್ ಹಾಕ್ಕೊಬೇಕು. ನೀವು ಶುಗರ್ ಕ್ವಾಂಟಿಟಿನೂ ಅಷ್ಟೇ ಬೇಕಿದ್ರೆ ನಾವು ಒಂದು ಬ್ಯಾಗ್ ಒಂದು ಕಪ್ಪಷ್ಟು ಒಂದು ಗ್ಲಾಸಷ್ಟು ಹಾಕ್ಕೊಳ್ಳಿ, ನೀರು ಕುಡಿಯೋ ಗ್ಲಾಸಷ್ಟು. ನೀವು ಸ್ವಲ್ಪ ಸಕ್ ಸ್ವೀಟು ಜಾಸ್ತಿ ತಿಂತೀರಾ ಅಂತಂದರೆ ಆಮೇಲೆ ಕೂಡ ನೀವು ಆ್ಯಡ್ ಮಾಡ್ಕೋಬೋದು ಅಕಸ್ಮಾತ್ ಟೇಸ್ಟ್ ನೋಡಿ. ಸೊ ಜಸ್ಟ್ ಒಂದು ಗ್ಲಾಸಷ್ಟು ಹಾಕ್ಕೊಂಡು ಮತ್ತು ಅದನ್ನು ಚೆನ್ನಾಗಿ ಅದು ಶುಗರ್ ಕೂಡ ನೀರು ಆಗುತ್ತಲ್ವ, ಆವಾಗ ಗೊತ್ತಾಗುತ್ತೆ ನಿಮಗೆ ಕ್ಯಾರೆಟ್ ಹಲ್ವ ಯಾವ ರೀತಿ ಆಗುತ್ತೆ ಅಂತ. ನೋಡಿ, ಇವಾಗ ನಾನು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಒಂದು ನೀರು ಕುಡಿಯೋ ಗ್ಲಾಸಲ್ಲಿ ಒಂದು ಮುಕ್ಕಾಲು ಗ್ಲಾಸಷ್ಟು ಹಾಕ್ಕೊಳ್ಳಿ ಫಸ್ಟು. ಆಮೇಲೆ ಬೇಕಿದ್ದರೆ ನೀವು ಸ್ವಲ್ಪ ಸ್ವೀಟ್ ಟೇಸ್ಟ್ ಬೇಕು ಅಂತಂದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಜಸ್ಟ್ ಅದನ್ನೇ ಇದು ಮಾಡಿ ಅದೆಲ್ಲ ಈಗ ಫುಲ್ಲು ವಾಟರ್ ಥರ ಬಿಟ್ಕೊಳ್ಳುತ್ತೆ. ಸಪ್ಪೆ ಕೋವಾ ಹಾಕ್ಕೊತೀನಿ. ಇದು ನಿಮ್ಮ ಹತ್ರ ಕ ಸಪ್ಪೆ ಕೋವಾ ಇಲ್ಲ ಅಂದರೆ ಕಂಡೆನ್ಸ್ಡ್ ಮಿಲ್ಕ್ ಅಂತ ನಿಮಗೆ ನಂದಿನಿ ಪಾರ್ಲರಲ್ಲಾಗಿರ್ಬೋದು ಇಲ್ಲ ಮಾರ್ಟಲ್ಲಾಗಿರ್ಬೋದು ಈ ಥರ ಸಿಗುತ್ತೆ ಮಾರ್ಕೆಟಲ್ಲೆಲ್ಲ. ನಿಮ್ಮ ಹತ್ರ ಅದಿದ್ದರೆ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಸಪ್ಪೆ ಕೋವಾ ಇತ್ತು ಅಂತ ನಾನು ಸಪ್ಪೆ ಕೋವಾನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವೀಟ್ ಕೋವಾ ಆ್ಯಡ್ ಮಾಡ್ಕೋಬೇಡಿ, ಯಾಕಂತಂದರೆ ಅದಿನ್ನೂ ಸ್ವೀಟ್ ಆಗಿಬಿಡುತ್ತೆ ಜಾಸ್ತಿ, ಮತ್ತು ಟೇಸ್ಟ್ ಕೂಡ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ನೋಡಿ ನೀರೆಲ್ಲ ಸಕ್ಕರೆ ಎಲ್ಲ ಏನಿದೆ ಅದು ಕರ್ಕೊಳ್ತಾ ಇದೆ ನೀಟಾಗಿ. ಕ್ಯಾರೆಟ್ ಮತ್ತು ಹಾಲಿಗೆ ಮಿಕ್ಸ್ ಆಗಿ ಅದು ಟೇಸ್ಟ್ ಚೆನ್ನಾಗಾಗುತ್ತೆ. ಕಲರ್ ಕೂಡ ಅಷ್ಟೇ ನೀವು ನೋಡ್ತಿರ್ಬೋದು. ಬಟ್ ಲಾಸ್ಟಲ್ಲಿ ಏನಪ್ಪ ಅಂದರೆ ನಾನು ಫೋಟೋ ಶೂಟ್ ಮಾಡ್ಕೊಳ್ಳೋಣ ಅನ್ನೋವಾಗ ಅದಷ್ಟು ಕಲರ್ನೆಸ್ ಬರಲಿಲ್ಲ, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಎಲ್ಲರೂ ಇಷ್ಟಪಟ್ಟರು. ಸೇಮ್ ನೀವು ಬೇಕ್ರಿಯಲ್ಲೆಲ್ಲ ಹೇಗಿರುತ್ತೆ ತಿನ್ನೋದಕ್ಕೆ, ಹೋಟೆಲ್ಸಲ್ಲಿ ರೆಸ್ಟೋರೆಂಟ್ಸಲ್ಲಿ ಅದೇ ಥರ ಟೇಸ್ಟ್ ಕೊಡುತ್ತೆ. ಬಟ್ ಅದು ಕಲರ್ ಮಾತ್ರ ಅಷ್ಟು ಕ್ಯಾಮ್ರಾ ಹಾಳಾಗಿದೆ, ಅಂದರೆ ಅದು ಡಾರ್ಕ್ನೆಸ್ ಕರೆಂಟ್ ಬೇರೆ ಪವರ್ ಇರಲಿಲ್ಲ, ಅದಕ್ಕೋಸ್ಕರ ಅಷ್ಟೊಂದು ಕಲರ್ ಬಂದಿಲ್ಲ. ಅದು ನೋಡ್ತಾ ಇರ್ಬೋದು ನೀವು. ಈ ಥರ ಫುಲ್ ಕ್ಲೀನಾಗೆ ತಿರುಗಿಸ್ಕೊಟ್ಟು ಈ ಈ ಥರ ಆಗಿದೆ ಅನ್ನೋವಾಗ ನಾನು ಏಲಕ್ಕಿ ಪೌಡರ್ ಹಾಕ್ಕೊಂಡಿದ್ದೀನಿ. ನೀವು ಏಲಕ್ಕಿ ಫ್ರೀ ಯಾವಾಗ ಫ್ರೀ ಇರ್ತೀರ ಆವಾಗ ಏಲಕ್ಕಿ ಪೌಡರ್ನ ಮಾಡಿ ಇಟ್ಕೊಂಬಿಟ್ರೆ ನೀವು ಸ್ವೀಟ್ಸ್ ಮಾಡುವಾಗ ಈಸಿ ಆಗುತ್ತೆ. ನಿಮ್ಗೆ ಸಿಪ್ಪೆ ತೆಗಿಯೋದಕ್ಕೆ ಕೂಡ ಟೈಮ್ ಇಲ್ಲ ಅಂದರೆ ಸಿಪ್ಪೆ ಸಿಪ್ಪೆ ಸಮೇತ ಹಾಕಿ ಅದಕ್ಕೆ ಸ್ವಲ್ಪ ಶುಗರ್ ಹಾಕಿ ಮಿಕ್ಸ್ ಮಾಡಿಕೊಂಡು ಅದನ್ನು ಜರಡಿ ಹಿಡಿತೀವಲ್ಲ ಅದರಲ್ಲಿ ಜರಡಿ ಹಿಡ್ಕೊಂಬಿಟ್ರೆ ಏಲಕ್ಕಿ ಪೌಡರ್ ತುಂಬ ಒಂದು ಟೂ ತ್ರೀ ಮಿನಿಟ್ಸಲ್ಲೆಲ್ಲ ಮಾಡ್ಕೊಂಬಿಡ್ಬೋದು. ಅದನ್ನು ನೀವು ಎಷ್ಟು ಮಂತ್ಸ್ ಬೇಕಿದ್ದರೂ ಸ್ಟೋರ್ ಮಾಡ್ಕೊಬೋದು. ನಾನು ಹಾಗೆ ಒಂದು ಸಿಕ್ಸ್ ಮಂತ್ಸ್ ಒನ್ಸು ಒಂದು ಫಿಫ್ಟಿ ಗ್ರಾಮ್ ಅಷ್ಟು ಏಲಕ್ಕಿನ ಆ ಥರ ಮಾಡಿ ಇಟ್ಕೊಂಬಿಡ್ತೀನಿ. ಯಾವುದೇ ಸ್ವೀಟ್ ರೆಸಿಪಿ ಮಾಡಬೇಕಿದ್ರೂ ಈಸಿ, ಆಗ ಬಿಡಿಸ್ಕೊಂಡು ಆಗಲೇ ಮಾಡ್ಕೋಬೇಕಂದ್ರೆ ಕಷ್ಟ ಆಗುತ್ತದು. ಅದಕ್ಕೋಸ್ಕರ ನೋಡಿ ನಾನು ಸಪ್ಪೆ ಕೋವ ಒಂದು ಫಿಫ್ಟಿ ಗ್ರಾಮ್ಸ್ ಅಷ್ಟು ಹಾಕ್ಕೊತಾ ಇದ್ದೀನಿ.
ಅದನ್ನು ಕೂಡ ನೀಟಾಗಿ ಹಾಕಿ ಅದ್ರ ಜೊತೆ ಮಿಕ್ಸ್ ಮಾಡಿ ಕ್ಲೀನಾಗೆ ತಿರುಗಿಸ್ಕೊಟ್ಟು ಒಂದು ಟೆನ್ ಮಿನಿಟ್ಸ್ ಬೇಯಿಸ್ತೀನಿ. ಅಂದರೆ ಅದು ಏನಿದೆ ಹಾಲು ಸಕ್ಕರೆ ಎಲ್ಲ ನೀರು ನೋಡಿ ತುಂಬ ಕ್ವಾಂಟಿಟಿ ನೋಡ್ತಾ ಇರ್ಬೋದು ನೀವು, ಅದು ಸ್ವಲ್ಪ ಮೆತ್ತ ತೆಳುವಾಗಿದೆ, ಅದು ಎಲ್ಲ ಗಟ್ಟಿ ಆಗೋವರೆಗೂ ತಿರುಗಿಸ್ಕೊಡ್ತಾ ಇರ್ತೀನಿ. ಹೇಳಿದ್ನಲ್ಲ, ಹೈ ಫ್ಲೇಮಲ್ಲಿ ಇಟ್ಟರೆ ನೀವು ಹಂಗೆ ತಿರುಗಿಸ್ಕೊಡ್ತಾ ಇರಬೇಕು. ನಿಮಗಿಲ್ಲ ಲೋ ಫ್ಲೇಮಲ್ಲಿ ಇಟ್ಟಿದ್ದೀರಾ ಅಂತಂದರೆ ಒಂದು ಸ್ವಲ್ಪ ಸ್ವಲ್ಪ ಹೊತ್ತಿಗೆ ತಿರುಗಿಸ್ಕೊಡ್ತಾ ಇರ್ಬೋದು. ಇದನ್ನೆಲ್ಲ ಕ್ಲೀನಾಗಿ ಕೋವಾ ಎಲ್ಲ ಅದ್ರ ಜೊತೆ ಮಿಕ್ಸ್ ಆಗೋದಕ್ಕೆ ಬಿಟ್ಟಿದ್ದೀನಿ. ಅದೆಲ್ಲ ಕ್ಲೀನಾಗಿ ಮಿಕ್ಸ್ ಆದಮೇಲೆ ಅದನ್ನು ಸೈಡಿಗೆ ತೊಗೊಂಡು ಈಗ ನಾನು ಅದಕ್ಕೆ ದ್ರಾಕ್ಷಿ ಗೋಡಂಬಿನ ಹಾಕ್ಕೋಬೇಕು. ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಗೋಡಂಬಿನ ಈ ಥರ ಸ್ವಲ್ಪ ಸ್ವಲ್ಪ ಪೀಸ್ ಮಾಡಿ ಹಾಕಿದ್ದೀನಿ. ಅದು ಫ್ರೈ ಆಗ್ತಾ ಇದ್ದಾಗ ಲಾಸ್ಟಲ್ಲಿ ದ್ರಾಕ್ಷಿ ಹಾಕ್ಕೊತೀನಿ. ಯಾವಾಗಲೂ ಅಷ್ಟೇ, ನೀವು ಗೋಡಂಬಿ ಫಸ್ಟ್ ಹಾಕಿ ಅದು ಫಿಫ್ಟಿ ಪರ್ಸೆಂಟಷ್ಟು ಫ್ರೈ ಆಗಿದೆ, ಕಲರ್ ಚೇಂಜ್ ಆಗ್ತಿದೆ ಅನ್ನೋವಾಗ ನೀವು ದ್ರಾಕ್ಷಿ ಹಾಕ್ಕೊಳ್ಳಿ. ಇಲ್ಲ ಫಸ್ಟೇ ದ್ರಾಕ್ಷಿ ಹಾಕ್ಬಿಟ್ರೆ ದ್ರಾಕ್ಷಿ ಎಲ್ಲ ಸೀದೋಗಿರೋ ಥರ ಆಗೋಗುತ್ತೆ, ಮತ್ತು ಗೋಡಂಬಿ ಕರೆಕ್ಟಾಗಿರುತ್ತೆ. ಅದಕ್ಕೋಸ್ಕರ ನೋಡ್ತಾ ಇರ್ಬೋದು ಇವಾಗ ಕಲರೆಲ್ಲ ಚೇಂಜ್ ಆಗ್ತಾಯಿದೆ ಗೋಡಂಬಿದು. ಆವಾಗ ನಾನು ದ್ರಾಕ್ಷಿ ಹಾಕ್ಕೊತೀನಿ. ದ್ರಾ ನಿಮ್ಮ ಹತ್ರ ಬಾದಾಮಿ ಇದೆ ಅಂತಂದರೆ ಗೋಡಂಬಿ ಮತ್ತು ಬಾದಾಮಿ ಒಂದೇ ಟೈಮಲ್ಲಿ ಹಾಕಿ ಲಾಸ್ಟಲ್ಲಿ ದ್ರಾಕ್ಷಿ ಹಾಕ್ಕೊಬೋದು. ಈ ಥರ ನಾನು ಇದು ಎತ್ಬಿಟ್ಟು ಈಗ ಕ್ಯಾರೆಟ್ ಹಲ್ವ ಏನು ಮಾಡ್ಕೊಂಡಿದ್ರಿ ಅದಕ್ಕೆ ಆ್ಯಡ್ ಮಾಡಿಕೊಂಡು ಒಂದು ಟೂ ಮಿನಿಟ್ಸ್ ಆದಮೇಲೆ ಅದನ್ನು ತೆಗೆದು ಸರ್ವ್ ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳಿ. ಒಬ್ಬೊಬ್ಬರು ತಣ್ಣಕ್ಕಿರೋದು ಇಷ್ಟಪಡ್ತಾರೆ, ಆವಾಗ ಫ್ರಿಜ್ಜಲ್ಲಿ ಇಟ್ಟು ನೀವು ಅದನ್ನು ಒಂದು ಹ್ಯಾಫ್ ಆ್ಯನ್ ಅವರ್ ಆದಮೇಲೆ ತಿಂದರೂ ಕೂಡ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ಕಲರ್ ಎಷ್ಟು ಚೆನ್ನಾಗಿದೆ ಅಂತ, ಸೇಮ್ ರೆಸ್ಟೋರೆಂಟಲ್ಲಿ ಇದ್ದ ಹಾಗೆ ಇತ್ತು ಟೇಸ್ಟು. ನೀವು ಕೂಡ ಟ್ರೈ ಮಾಡ್ಬೋದು, ಬೇಗನೆ ಆಗುತ್ತೆ. ಬಟ್ ನಾನಿಲ್ಲಿ ರೆಸಿಪಿ ತೋರಿಸೋ ಏನು ಮಾಡಿದ್ದೆ ಅದೇ ರೆಸಿಪಿ ತೋರಿಸಿದ್ದೀನಿ, ಒಂದು ಟೆನ್ ಮಿನಿಟ್ಸಲ್ಲಿ ತೋರಿಸಿದ್ದೀನಿ. ನನ್ನ ಕಸಿನ್ ಬರ್ಡೇ ಇತ್ತು ನನ್ನ ಸಿಸ್ಟರ್ದು, ಅದಕ್ಕೋಸ್ಕರ ಕ್ಯಾರೆಟ್ ಹಲ್ವ ಅವ್ರ ಬರ್ಡೇ ಸ್ಪೆಷಲಾಗಿ ನಾನು ಮಾಡಿದ್ದೆ. ಹಾಗೆ ಈವ್ನಿಂಗ್ ಬರ್ಡೇ ಸೆಲೆಬ್ರೇಷನ್ಗೆ ಹಾಗೆ ಡಿನ್ನರ್ಗೆ ಅಂತ ನಾವು ಚಿಕ್ಕಬಳ್ಳಾಪುರ ಶ್ರೇಯಸ್ ರೆಸ್ಟೋರೆಂಟು, ಇದು ಹೊಸ್ದಾಗಾಗಿದೆ. ಫಸ್ಟ್ ಒಂದಿತ್ತು, ಬಟ್ ಇದು ತುಂಬ ಚೆನ್ನಾಗಿದೆ. ನೈಟ್ ಲೈಟಿಂಗ್ಸ್ ಆಗಿರ್ಬೋದು ಪ್ರತಿಯೊಂದು ಚೆನ್ನಾಗಿದೆ, ಟೇಸ್ಟ್ ಕೂಡ ಓಕೆ ಆಗಿತ್ತು. ಯಾರಾದರೂ ಹೋಗಬೇಕು ಅಂತಂದರೆ ಟ್ರೈ ಮಾಡ್ಬೋದು. ಇದು ಫೋಟೋಸ್ ಎಲ್ಲ ತೆಕ್ಕೊಳ್ಳೋಕೆ ಮಾತ್ರ ಚೆನ್ನಾಗಿದೆ ತುಂಬಾ. ಟೇಸ್ಟ್ ವೈಸ್ ಕೂಡ ಸ್ವಲ್ಪ ಪರವಾಗಿಲ್ಲ ಅಷ್ಟು. ಹೀಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.